Hello guys, welcome back to my channel. So guys, first time ಯಾರು ವಿಡಿಯೋ ನೋಡ್ತಾ ಇದ್ದಾರೆ, ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ಕಂಟಿನ್ಯೂಸ್ ಆಗಿ ಬಿಗ್ ಬಾಸ್ ಬಗ್ಗೆ ಅಪ್ಡೇಟ್ಸ್ ಬರ್ತಾ ಇರುತ್ತೆ, ನೋಡಿ ಎಂಜಾಯ್ ಮಾಡಿ. ಗೈಸ್, ಅದೇ ಇವಾಗ ಬರ್ತಾ ಇರೋ ಒಂದು ಅಪ್ಡೇಟ್ಸ್ಗಳ ಪ್ರಕಾರ ಟಿಕೆಟ್ ಟು ಫಿನಾಲೆನ ನಮ್ಮ ಡ್ರೋನ್ ಪ್ರತಾಪ್ ಅವರು ವಿನ್ ಆಗಿದ್ದಾರೆ ಅಂತ. ಸೊ ಅದಾದಮೇಲೆ ನಮ್ಮ ಇವರು ಅಂದರೆ ಏನದು ಟಾಪ್ ತ್ರೀಲಿ ಬಂದವ್ರಿಗೇನೋ ಮತ್ತೆ ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ಕೊಟ್ಟರಂತೆ, ಅಲೋ ಮಾಡಿದ್ರಂತೆ. ಸೊ ಟಾಪ್ ತ್ರೀಲಿ ಬಂದವ್ರು ಬಂದು ವರ್ತೂರ್ ಸಂತೋಷ್, ಸಂಗೀತ ಹಾಗೆ ನಮ್ಮ ಡ್ರೋನ್ ಪ್ರತಾಪ್ ಅವರು. ಸೊ ಇವ್ರು ಮೂರು ಜನಗಳಲ್ಲಿ ಗೇಮ್ ಮಾಡಿ ಸಂಗೀತ ಅವರು ಮತ್ತೆ ಅಂದರೆ ಏನದು ರಿಪೀಟೆಡ್ ಆಗಿ ಸೆಕೆಂಡ್ ಟೈಮ್ ಮತ್ತೆ ಮನೆ ಕ್ಯಾಪ್ಟನ್ ಆಗಿದ್ದಾರೆ ಅಂತ ಅಪ್ಡೇಟ್ ಬರ್ತಾ ಇದೆ. ಸೊ ಗೈಸ್, ನೀವು ನೋಡಿರ್ಬೋದು ಇವಾಗ ಲಾಸ್ಟ್ 4 ವೀಕ್ಸಲ್ಲಿ ಬರೀ ವುಮೆನ್ಸೇ ಕ್ಯಾಪ್ಟನ್ಸ್ ಆಗಿರೋದು. ನಮ್ರತಾ ಫಸ್ಟ್ ಆದರು, ಆಮೇಲೆ ತನಿಷಾ ಆದರು, ಇವಾಗ ಸಂಗೀತ ಮತ್ತೆ ಸಂಗೀತ. ಸೊ ಇದು ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ ಪ್ರತಾಪ್ ಮತ್ತು ಸಂಗೀತ ಅವ್ರ ಫ್ಯಾನ್ಸ್ಗೆ. ಗೈಸ್, ಅದಾದಮೇಲೆ ಈ ವಾರದ ಉತ್ತಮ ಬಂದು ನಮ್ಮ ಡ್ರೋನ್ ಪ್ರತಾಪ್ ಅವ್ರಿಗೆ ಕೊಟ್ಟಿದ್ದಾರಂತೆ. ಸೊ ಗೈಸ್, ಅಂದರೆ ನಿಮ್ಮ ಪ್ರಕಾರ ಯಾರು ಉತ್ತಮ ಆಗಬೇಕಿತ್ತು? ಸೊ ಪ್ರತಾಪ್ ಅವ್ರಿಗೆ ಬಂದಿರೋದು ಕರೆಕ್ಟಾಗಿ ಇದೆಯಾ ಇಲ್ಲ ಉತ್ತಮ ಅಂದ್ಬಿಟ್ಟು ನೀವು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನ್ನ ಪ್ರಕಾರ ಸರಿಯಾಗೇ ಇದೆ, ಯಾಕಂದರೆ ಸಖತ್ತಾಗಿ ಆಟ ಆಡಿದರು. ಇನ್ಫ್ಯಾಕ್ಟ್ ಅಂದರೆ ವರ್ತೂರ್ ಸಂತೋಷ್ ಅವರು ಫಸ್ಟ್ ಡೇ ಅಂದರೆ ಫಸ್ಟ್ ಸೆಕೆಂಡ್ ಏನು ಆಟ ಆಡಿದ್ರು, ಅದೇ ರೀತಿಯಾಗಿ ಅವ್ರು ಏನಾದ್ರು ಇವತ್ತು ಥರ್ಡ್ ಡೇ ಮತ್ತು ಫೋರ್ತ್ ಡೇ ಆಟ ಆಡಿದ್ರು. ಸೊ ಡೆಫಿನೆಟ್ಲಿ ವರ್ತೂರ್ ಸಂತೋಷ್ ಅವರಿಗೆ ಉತ್ತಮ ಕೊಡಬೇಕು ಅಂತ ಹೇಳ್ತಾ ಇದ್ದೆ. ಬಟ್ ಸಖತ್ ಏನು ಆಟ ಆಡಿದ್ರು ಗುರು, ತುಂಬ ಚೆನ್ನಾಗಿ ಆಡಿದರು ಪ್ರತಾಪ್ ಅವರು. ಸೊ ನೋಡೋಣ ಯಾವ ರೀತಿ ಆಗುತ್ತೆ ಅಂದ್ಬಿಟ್ಟು ಎಪಿಸೋಡ್ ಗೊತ್ತಾಗುತ್ತೆ ಕ್ಲಿಯರಾಗಿ. ಹಾಗೆ ಈ ವಾರದ ಕಳಪೆ ಬಂದು ತುಕಾಲಿ ಸಂತೋಷ್ ಅವರು ಡಿಸರ್ವಿಂಗ್ ಕಳಪೆ ಗುರು ಅವರು. ಯಾಕಂದರೆ ಅವ್ರು ಸಿಕ್ಕಿರೋಷ್ಟು ಚಾನ್ಸ್ಗಳು ಯಾರಿಗೂ ಸಿಕ್ಕಿಲ್ಲ. ಮನೆಯವರು ಎಲ್ಲರೂ ಕೂಡ ಅವ್ರನ್ನ ಸೆಲೆಕ್ಟ್ ಮಾಡಿದರು. ಅದಕ್ಕೆ ಒಂದೇ ಒಂದು ರೀಸನ್ ಏನಂತಂದರೆ ಅವ್ರಿಗೆ ಇನ್ನೂ ಬಿಗ್ ಬಾಸ್ ಅವರು ಅಧಿಕಾರ ಕೊಟ್ಟಿದ್ದಿಲ್ಲ, ಅಂದರೆ ಯಾರು ಆಟ ಆಡಬೇಕು ನಾವು ಮೂರು ಜನ ಸೆಲೆಕ್ಟ್ ಮಾಡೋಕ್ಕಂತ. ಸೊ ಅವ್ರಿಗೆ ಕೊನೆಯಲ್ಲಿ ಬಂದಂಥ ಒಂದು ಅಧಿಕಾರ ಬಿಗ್ ಬಾಸ್ ಕಡೆಯಿಂದ. ಸೊ 8th ಟಾಸ್ಕ್ಗೆ ತುಕಾಲಿ ಸಂತೋಷ್ ಅವರು ಸೆಲೆಕ್ಟ್ ಮಾಡದೇ ಇರುತ್ತೆ ಮನೆ ಅಂದರೆ ಮನೆಯಲ್ಲಿ ಇರೋರನ್ನ. ಸೊ ಅದಕ್ಕಂತಾನೆ ಎಲ್ಲರೂ ಕೂಡ ತುಕಾಲಿನ ಸೆಲೆಕ್ಟ್ ಮಾಡಿ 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 ಚಾನ್ಸ್ ಕೊಟ್ಟರು ಅವ್ರಿಗೆ. ಬಟ್ ಬಡ್ಡಿ ಮಗ ಏನು ಆಟ ಆಡಿಲ್ಲ ತುಕಾಲಿ ಸಂತೋಷ್ ಅವರು. ಅವ್ರ ಹತ್ರ ಇದ್ದಿದ್ದ ಪಾಯಿಂಟ್ಸ್ಗಳು ಎಷ್ಟು ಗೊತ್ತಾ, ಎಷ್ಟು 110 ಏನೋ ಅಥವಾ 140 ಪಾಯಿಂಟ್ಸಲ್ಲಿ ಎಂಡ್ ಆಗಿದ್ದಾರೆ ಅವರು. ಜಾಸ್ತಿ ಅವಕಾಶ ಸಿಕ್ಕಿರೋದೇ ಅವ್ರಿಗೆ. ಸೊ ಅದರಿಂದ ಕಳಪೆ ಕೂಡ ತುಕಾಲಿ ಸಂತೋಷ್ ಅವರು ಡಿಸರ್ವಿಂಗ್ ಅಂತ ನನಗೆ ಕೂಡ ಅನಿಸುತ್ತೆ. ಗೈಸ್, ಅದೇ ಪ್ರತಾಪ್ ಅವರಿಗೆ ಟಿಕೆಟ್ ಫಿನಾಲಿ ಸಿಕ್ಕಿದೆ ಅಂತ ನ್ಯೂಸ್ ಬರ್ತಾ ಇದೆ. ಸೊ ಅದಾದಮೇಲೆ ಈ ವಾರದ ಉತ್ತಮ ಬಂದು ಕೂಡ ನಮ್ಮ ಡ್ರೋನ್ ಪ್ರತಾಪ್ ಅವರು, ಈ ವಾರದ ಕಳಪೆ ಬಂದು ತುಕಾಲಿ ಸಂತೋಷ್ ಅವರು. ಹಾಗೆ ಮತ್ತೆ ಇವಾಗ ಎರಡನೇ ಬಾರಿ ಕಂಟಿನ್ಯೂಸ್ ಆಗಿ ನಮ್ಮ ಸಂಗೀತ ಶೃಂಗೇರಿ ಅವರು ಕ್ಯಾಪ್ಟನ್ ಆಗ್ತಾ ಇದ್ದಾರೆ ಮನೆದು. ಸೊ ತುಂಬ ಅಂದರೆ ತುಂಬ ಒಂದು ಖುಷಿ ಪಡುವಂಥ ಸಂಗತಿ. ಯಾಕಂದರೆ ನಿಮ್ಗೆ ಗೊತ್ತಿರ್ಬೋದು, ಸ್ಟಾರ್ಟಿಂಗಿಂದನೂ ಕೂಡ ಮನೆಯಲ್ಲಿ ಸಂಗೀತ ಅವ್ರ ಮೇಲ್ಗಡೆ ಎಲ್ಲರೂ ಕೂಡ ಸ್ವಲ್ಪ ಜಗಳಗಳು, ಅಗ್ರೆಸಿವ್ನೆಸ್ಸು, ಗಲಾಟೆ ಎಲ್ಲ ಇದ್ದೇ ಇತ್ತು. ಬಟ್ ಸಂಗೀತ ಅವರು ಇವಾಗ ಅದನ್ನೆಲ್ಲ ಮರೆತು ಮೇ ಬಿ ಪ್ರತಾಪ್ ಅವ್ರ ಜೊತೆ ಸೇರಿದ ಮೇಲೆ ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೋ ಗೊತ್ತಿಲ್ಲ. ಬಟ್ ಅದು ಯಾವ ಕಣ್ಣೀರು ಇನ್ಸಿಡೆಂಟ್ ಆಯಿತು, ಅದು ಬಂದಾಗಿಂದ ಸಖತ್ತಾಗಿ ಅವ್ರ ಗೇಮ್ ಪ್ಲೇ ಕೂಡ ಚೇಂಜ್ ಆಗಿದೆ. ಸೊ ಡೆಫಿನೆಟ್ಲಿ ಅಂದರೆ ಏನದು ಟಾಪ್ 3 ಕೂಡ ಇರೋದಕ್ಕೆ ಅವರು ಏನದು ಒಂದು ರೀತಿ ಅರ್ಹತೆ ಕೂಡ ಪಡೆದಿದ್ದಾರೆ ಅಂತ ನನಗೆ ಅನಿಸುತ್ತೆ. ಸೊ ಗೈಸ್, ನಿಮ್ಗೆ ಏನು ಅನಿಸುತ್ತೆ, ಸಂಗೀತ ಅವ್ರು ಮತ್ತೆ ಕ್ಯಾಪ್ಟನ್ ಆಗಿರೋದು ಅಥವಾ ಬೇರೆ ಯಾರಾದರೂ ಆಗಬೇಕಿತ್ತ? ಯಾಕಂದರೆ ಈ ವೀಕಲ್ಲಿ ವರ್ತೂರವ್ರು ಕೂಡ ತುಂಬ ಚೆನ್ನಾಗಿ ಆಟ ಆಡಿದರು. ಅದಾದಮೇಲೆ ಪ್ರತಾಪ್ ಕೂಡ ಸಖತ್ತಾಗಿ ಆಟ ಆಡಿದ್ರು. ಸೊ ಹಾಗೆ ಸಂಗೀತ ಅವ್ರು ಕೂಡ ಆಡಿದ್ರು. ಸೊ ಅದರಿಂದಲೇ ಟಾಪ್ 3ಯಲ್ಲಿ ಕೊಟ್ಟಿರೋದು ಇವಾಗ. ಗೈಸ್, ಅಂದರೆ ಇದ್ರ ಬಗ್ಗೆ ಒಂದು ಸಪ್ರೇಟಾಗಿ ಒಂದು ವೀಡಿಯೋ ಮಾಡ್ತೀನಂತೆ ನಾನು. ಅಂದರೆ ಇವಾಗ ಏನಿದೆ ನೋಡಿ, ಉತ್ತಮ ಆಯಿತು, ಟಿಕೆಟ್ ಟು ಫಿನಾಲೆ ಯಾರು ಸಿಕ್ಕಿದೆ ಅಂತ. ಸೊ ಅಂದರೆ ಅದು ಕೂಡ ಒಂದು ಕನ್ಫರ್ಮ್ ನ್ಯೂಸ್ ಬರಲಿ ಅಂತ ವೇಟ್ ಮಾಡ್ತಾ ಇದ್ದೀನಿ. ಅಂದರೆ ಪ್ರತಾಪ್ ಅವ್ರಿಗೆ ಅಂತಲೇ ಇವಾಗ ಎಲ್ಲ ಹತ್ರ ಕೂಡ ನ್ಯೂಸ್ ಆಗ್ತಾ ಇರೋದು. ಸೊ ಅದಾದಮೇಲೆ ಇವರು ಉತ್ತಮ ಮತ್ತು ಉತ್ತಮ ಕಳಪೆ ಕ್ಯಾಪ್ಟನ್ಸಿ ಹಾಗೆ ಟಿಕೆಟ್ ಟು ಫಿನಾಲೆ. ಸೊ ಇದು ನಾಲ್ಕರ ಬಗ್ಗೆ ಕೂಡ ಒಂದು ಸಪ್ರೇಟ್ ಒಂದು ವೀಡಿಯೋ ಮಾಡ್ತೇನಂತೆ. ಸೊ ಗೈಸ್, ಇವಾಗ ಬಿಟ್ಟಿರೋ ಪ್ರೋಮೋ ಬಗ್ಗೆ ಸ್ವಲ್ಪ ಮಾತಾಡೋಣ. ಗೈಸ್, ನಿಮ್ಗೆ ಗೊತ್ತಿರ್ಬೋದು, ಪ್ರೋಮಲ್ಲಿ ತೋರಿಸ್ತಾ ಇರೋದು ಇವಾಗ ಬಂದು 8ನೇ ಟಾಸ್ಕ್ನ. ಸೊ ಅಂದರೆ ನಮ್ಮ ನಿನ್ನೆ ಎಪಿಸೋಡಲ್ಲಿ ತೋರಿಸಿರೋ ಬಂದು 6ನೇ ಟಾಸ್ಕ್ವರೆಗೂ ಕೂಡ ಕ್ಲೋಸ್ ಮಾಡಿದ್ದಾರೆ, ಅಂದರೆ ಮುಗಿಸಿದ್ದಾರೆ. 6ನೇ ಟಾಸ್ಕ್ವರೆಗೂ ತೋರಿಸ್ಬಿಟ್ಟು ಅಲ್ಲಿಗೆ ಎಂಡ್ ಮಾಡಿದರು ನಿನ್ನೆ ಎಪಿಸೋಡ್ನ.
ಸೊ ಗೈಸ್, ಅಂದರೆ ಇವಾಗ ಆಗ್ತಿರೋ ಏನದು, ನಿನ್ನೆ ಎಪಿಸೋಡಲ್ಲಿ ನೋಡಿದರೆ ನೀವು ನಮ್ಮ ಸಂಗೀತ ಅವ್ರ ಹತ್ರ ಬಂದು 210 ಪಾಯಿಂಟ್ಸ್ ಇರುತ್ತೆ. ಅಂದರೆ 6 ಟಾಸ್ಕ್ ಆದಮೇಲೆ ಪ್ರತಾಪ್ ಅವ್ರ ಹತ್ರ ಬಂದು 180 ಪಾಯಿಂಟ್ಸ್ ಇರುತ್ತೆ. ವರ್ತೂರ್ ಸಂತೋಷ್ ಅವ್ರ ಹತ್ರ ಬಂದು 200 ಪಾಯಿಂಟ್ಸ್ ಇರುತ್ತೆ. ಸೊ ವರ್ತೂರ್ ಸಂತೋಷ್ 200, ಪ್ರತಾಪ್ 180 ಮತ್ತು ಸಂಗೀತ ಅವ್ರ ಹತ್ರ 210 ಇರುತ್ತೆ. ಗೈಸ್, ಸೆವೆಂತ್ ಟಾಸ್ಕ್ನ ಅಂದರೆ ಸೆಲೆಕ್ಟ್ ಮಾಡೋಕ್ಕೆ ಬಿಗ್ ಬಾಸ್ ಅವರು ನಮ್ಮ ಸಂಗೀತ ಶೃಂಗೇರಿ ಅವ್ರಿಗೆ ಒಂದು ಅಧಿಕಾರ ಕೊಟ್ಟಿರ್ತಾರೆ. ಯಾಕಂದರೆ 6ನೇ ಟಾಸ್ಕ್ ಆದಮೇಲೆ ಮಿಕ್ಕಿರೋರು ಜಸ್ಟ್ ಇಬ್ಬರು ಜನ ಮಾತ್ರ ಮಿಕ್ಕಿರ್ತಾರೆ, ತುಕಾಲಿ ಮತ್ತು ನಮ್ಮ ಸಂಗೀತ ಅವರು. ಸೊ ತುಕಾಲಿಗೆ 8ನೇ ಟಾಸ್ಕಲ್ಲಿ ಕೊಡ್ತಾರೆ ಯಾರನ್ನ ಸೆಲೆಕ್ಟ್ ಮಾಡಬೇಕು 3 ಜನನ ಅಂತ. ಹಾಗೇನೆ ಅದೇ ರೀತಿಯಾಗಿ ಸಂಗೀತ ಅವ್ರಿಗೆ ಸೆವೆಂತ್ ಟಾಸ್ಕ್ ಕೊಟ್ಟಿರ್ತಾರೆ. ಸೊ ಸಂಗೀತ ಅವರು ಪ್ರತಾಪ್ ಅವ್ರನ್ನ ಕೂಡ ಸೆಲೆಕ್ಟ್ ಮಾಡಿದ್ದಾರೆ ಅಲ್ಲಿ. ಸೊ ಗೈಸ್, ಅದರಿಂದ ಗೈಸ್ ಇಲ್ಲಿ ಸಂಗೀತ ಅವರು ಸ್ವಲ್ಪ ತಲೆ ಓಡಿಸಿ ಪ್ರತಾಪ್ನಲ್ಲೇನು ಸೆಲೆಕ್ಟ್ ಮಾಡಿದ್ದಿಲ್ಲ ಅಂದಿದ್ರೆ ಪ್ರತಾಪ್ ಅವ್ರ ಹತ್ರ 180 ಪಾಯಿಂಟ್ಸ್ ಅಷ್ಟೇ ಇರ್ತಾ ಇತ್ತು. ಸೊ ಮೇ ಬಿ ಅವ್ರು ಗೆಸ್ ಮಾಡಿ ತಗೊಂಡ್ರು ಕೂಡ 40 ಪಾಯಿಂಟ್ಸ್ ಬರ್ತಾ ಇತ್ತು ಅವ್ರಿಗೆ ಮ್ಯಾಕ್ಸಿಮಮ್ ಅಂತಂದರೆ. ಸೊ ಟೋಟಲಾಗಿ 220 ಪಾಯಿಂಟ್ಸ್ ಆಗ್ತಾ ಇತ್ತು. ಬಟ್ ಸಂಗೀತ ಅವ್ರ ಹತ್ರ 210 ಆಲ್ರೆಡಿ ಇತ್ತು. 6ನೇ ಟಾಸ್ಕ್ ಆದಮೇಲೆ 210 ಪಾಯಿಂಟ್ಸ್ ಸಂಗೀತ ಅವ್ರ ಹತ್ರ ಇತ್ತು ಅಲ್ಲಿ. ಸೊ ಅವ್ರು ಅಟ್ಲೀಸ್ಟ್ ಅಂದರೆ ಆ ಗೇಮಲ್ಲಿ ಥರ್ಡ್ ಪ್ಲೇಸಲ್ಲಿ ಬಂದರೂ ಕೂಡ 240 ಪಾಯಿಂಟ್ಸ್ ಆಗ್ತಾ ಇತ್ತು ಅವ್ರಿಗೆ. ಸೊ ಡೆಫಿನೆಟ್ಲಿ ಅಂದರೆ ಪ್ರತಾಪ್ಗಿಂತ ಮುಂದೆನೇ ಇರ್ತಾ ಇದ್ರು. ಬಟ್ ಸಂಗೀತ ಅವರು ಸೆವೆಂತ್ ಟಾಸ್ಕಲ್ಲಿ ಪ್ರತಾಪ್ ಅವ್ರನ್ನ ಸೆಲೆಕ್ಟ್ ಮಾಡಿ ದೊಡ್ಡ ತಪ್ಪು ಮಾಡಿದ್ರು ಅಂತ ನನಗೆ ಕೂಡ ಅನಿಸುತ್ತೆ ಅಲ್ಲಿ. ಯಾಕಂದರೆ ಪ್ರತಾಪ್ ಅವ್ರು 180 ಇದ್ರು, ಅವ್ರು ಅಂದರೆ ಪ್ರತಾಪ್ ಅವರು ವಿನ್ ಆಗಿರೋದು ಸೆವೆಂತ್ ಟಾಸ್ಕ್ನ. ಸೊ ಅವ್ರಿಗೆ 280 ಪಾಯಿಂಟ್ಸ್ ಆಗುತ್ತೆ. ಅದಾದಮೇಲೆ ಸಂಗೀತ ಅವ್ರ ಹತ್ರ 210 ಪಾಯಿಂಟ್ಸ್ ಇತ್ತು. ಸೊ ಸಂಗೀತ ಅವರು ಸೆಕೆಂಡ್ ಪ್ಲೇಸಲ್ಲಿ ಬಂದಿದ್ದಾರೆ ಸೆವೆಂತ್ ಟಾಸ್ಕಲ್ಲಿ, ಅವ್ರ ಹತ್ರ ಬಂದು 260 ಪಾಯಿಂಟ್ಸ್ ಆಗುತ್ತೆ. ಥರ್ಡ್ ಪ್ಲೇಸು ಫೋರ್ತ್ ಪ್ಲೇಸಲ್ಲಿ ಏನಂದರೆ ಅಷ್ಟೊಂದು ವ್ಯಾಲ್ಯೂ ಸಿಗಲ್ಲ. ಯಾಕಂದರೆ ಅವ್ರು ಮೇ ಬಿ ತುಕಾಲಿ ಅಥವಾ ನಮ್ರತಾ ಗೌಡ ಅಥವಾ ವಿನಯ್ ಇವ್ರನ್ನ ಯಾರನ್ನೋ ಸೆಲೆಕ್ಟ್ ಮಾಡಿದ್ದಾರೆ. ಯಾಕಂದರೆ ವಿನಯ್ ಅವ್ರ ಹತ್ರ ಒಂದು ಸ್ಪೆಷಲ್ ಅಧಿಕಾರ ಇತ್ತು. ಸೊ ವಿನಯ್ ಅವರು ಕೂಡ ಡೆಫಿನೆಟ್ಲಿ ಆಡಿದ್ದಾರೆ ಸೆವೆಂತ್ ಟಾಸ್ಕ್ ಕೂಡ. ಗೈಸ್, ಅಂದರೆ ಇವಾಗ ಏಯ್ತ್ ಟಾಸ್ಕಿಗೆ ಬಂದರೆ, ಅಂದರೆ ಸೆವೆಂತ್ ಟಾಸ್ಕಲ್ಲಿ ವಿನ್ನರ್ ಬಂದು ನಮ್ಮ ಡ್ರೋನ್ ಪ್ರತಾಪ್ ಅವರು, ಹಾಗೆ ಸೆಕೆಂಡ್ ಪ್ಲೇಸಲ್ಲಿ ಬಂದಿರೋದು ನಮ್ಮ ಸಂಗೀತ ಶೃಂಗೇರಿ ಅವರು. ಓಕೆ ಗೈಸ್, ಇವಾಗ ಏಯ್ತ್ ಟಾಸ್ಕಿಗೆ ಬಂದರೆ ನಿಮ್ಗೆ ಗೊತ್ತಿರ್ಬೋದು, ಅಂದರೆ ಮಿಕ್ಕಿರೋರು ಜಸ್ಟ್ ಒಬ್ಬರೇ ಒಬ್ಬ ವ್ಯಕ್ತಿ ನಮ್ಮ ತುಕಾಲಿ ಸಂತೋಷ್ ಅವ್ರು ಮಿಕ್ಕಿರ್ತಾರೆ. ಅಂದರೆ ಯಾರನ್ನ ಸೆಲೆಕ್ಟ್ ಮಾಡಬೇಕು ಅಂತ ಬಿಗ್ ಬಾಸ್ ಅವ್ರು ಕೊಟ್ಟಿರೋಂಥ ಒಂದು ಅಧಿಕಾರ ತಗೊಂಡು, ಸೊ ಅವ್ರು ಸೆಲೆಕ್ಟ್ ಮಾಡೋದು ಬಂದು ವರ್ತೂರ್ ಸಂತೋಷ್, ಸಂಗೀತ ಶೃಂಗೇರಿ, ವಿನಯ್ ಹಾಗೆ ತುಕಾಲಿ ಅವರು ಬರುತ್ತಾರೆ. ಸೊ 4 ಜನ. ಗೈಸ್, ಇದರಲ್ಲಿ ವಿನಯ್ ಅವರನ್ನ ಸೆಲೆಕ್ಟ್ ಮಾಡಿಲ್ಲ ಅಂದರೂ ಕೂಡ ಅವರು ಅಂದರೆ ಏನದು ಅವರು ಅಂದರೆ ಡೈರೆಕ್ಟಾಗಿ ಸೆಲೆಕ್ಟ್ ಆಗೇ ಆಗ್ತಾರೆ. ಯಾಕಂದರೆ ನಮ್ಮ ಮೈಕಲ್ ಅಜಯ್ ಅವ್ರು ಕೊಟ್ಟಂಥ ಒಂದು ಅಧಿಕಾರ ಯೂಸ್ ಮಾಡಿಕೊಂಡು. ಅದಾದಮೇಲೆ ಗೈಸ್, ಇಲ್ಲೇನಾಗಿರೋದು ಗೊತ್ತಾ, ತುಕಾಲಿ ಅವರು ವರ್ತೂರ್ ಅವರಂತೂ ಡೆಫಿನೆಟ್ಲಿ ಸೆಲೆಕ್ಟ್ ಮಾಡೇ ಮಾಡ್ತಾರೆ. ಯಾಕಂದರೆ ವರ್ತೂರ್ ಅವರು ಮೊದಲೇ ಮಾತಾಡ್ಕೊಂಡಿರ್ತಾರೆ, ಅಣ್ಣ ನನ್ನ ಹತ್ರ ಬಂದು 200 ಪಾಯಿಂಟ್ಸ್ ಇದೆ, ಸೊ ನೀವು ಒಂದು ಚಾನ್ಸ್ ಕೊಟ್ಟರೆ ನಾನು ಅಂದರೆ ನಾನೇನೋ ವಿನ್ ಆದರೆ 300 ಪಾಯಿಂಟ್ ಆಗುತ್ತೆ ನನಗೆ. ಸೊ ಮುಖ್ಯರ ಹತ್ರ 260 ಪಾಯಿಂಟ್ 280 ಪಾಯಿಂಟ್ಸ್ ಇದೆ ಸೆವೆಂತ್ ಟಾಸ್ಕ್ ಆದಮೇಲೆ ಅಂತ. ಸೊ ಡೆಫಿನೆಟ್ಲಿ ವರ್ತೂರ್ ಅವರು ಆಡೇ ಆಡ್ತಾರೆ. ಇಲ್ಲಿ ಗೈಸ್, ನನಗೆ ಅನ್ಸಿರೋ ಪ್ರಕಾರ ಅಂದರೆ ಪ್ರತಾಪ್ ಅವ್ರ ಹತ್ರ ಒಂದು ಏನು ಅಂದರೆ ಒಂದು ಸ್ಪೆಷಲ್ ಅಧಿಕಾರ ಇರುತ್ತೆ. ಯಾಕಂದರೆ ಸೆವೆಂತ್ ಟಾಸ್ಕ್ ಅವರು ವಿನ್ ಆಗಿರೋದ್ರಿಂದ ವಿನಯ್ ಅವರು ಕೂಡ ಫಿಕ್ಸ್ ಆಗಿರ್ತಾರೆ. ತುಕಾಲಿ ಅವರು ಅವ್ರದ್ದೇ ಗೇಮ್ ಆಗಿರೋದ್ರಿಂದ ಅವರು ಕೂಡ ಆಡಲೇಬೇಕು. ಅದಾದಮೇಲೆ ಗೈಸ್, ಅಂದರೆ ಏಯ್ತಲ್ಲಿ ಇದರಲ್ಲಿ ಯಾವುದು ಮತ್ತು ಇನ್ನೊಂದು ಪ್ಲೇಸಲ್ಲಿ ವರ್ತೂರ್ ಸಂತೋಷವನ್ನು ತಗೊಂಡೇ ತಗೋತಾರೆ. ಯಾಕಂದರೆ ಅವ್ರ ಕ್ಲೋಸ್ ಫ್ರೆಂಡ್ ಇದ್ದಾರೆ, ಅದು ಹೆಂಗೆ ಬಿಟ್ಕೊಡ್ತಾರೆ ಹೇಳಿ. ಸೊ ಅದಾದಮೇಲೆ ಇಲ್ಲಿ ತುಕಾಲಿ ಅವ್ರು ಹೋಗ್ಬಿಟ್ಟು ಪ್ರತಾಪ್ ಅವ್ರ ಹತ್ರ ಮಾತಾಡಿ, ಅಂದರೆ ನಾನು ಸಂಗೀತನ ತಾಕೋತೀನಿ ಗುರು, ಸೊ ನಿಂಗೆ ಸ್ಪೆಷಲ್ ಅಧಿಕಾರ ಬಂದಾಗ ನೀನು ಸಂಗೀತನ ತೆಗೆದ್ಬಿಟ್ಟು ನೀನು ಗೇಮ್ ಮಾಡು, ಸೊ ನೀನು ಚೆನ್ನಾಗಿ ಆಡಿದ್ರೆ ಡೆಫಿನೆಟ್ ನಿಂಗೆ ಸಿಕ್ಕೇ ಸಿಗುತ್ತೆ ಟಿಕೆಟ್ ಫಿನಾಲೆ ಅಂತ ಮಾತಾಡಿ ಅವ್ರ ಜೊತೆ ಒಂದು ಒಪ್ಪಂದ ಮಾಡ್ಕೊಂಡಿದ್ದಾರೆ ಅಂತ ಸ್ವಲ್ಪ ನ್ಯೂಸ್ ಬರ್ತಾ ಇದೆ. ಸೊ ಗೈಸ್, ನಿಮ್ಗೆ ಏನು ಅನ್ಸುತ್ತೆ? ಯಾಕಂದ್ರೆ ಅದು ಕೂಡ ನಿಜಾನೇ. ಇಲ್ಲಿ ಸಂಗೀತ ಅವ್ರ ತಲೆ ಓಡಿಸಿ ಪ್ರತಾಪ್ನ ಸೆವೆಂತ್ ಗೇಮ್ದ ಈಚೆ ಇಟ್ಟಿದ್ರೆ ಪ್ರತಾಪ್ ಹತ್ರ 180 ಪಾಯಿಂಟ್ಸ್ ಅಷ್ಟೇ ಇರ್ತಾ ಇತ್ತು. ಸಂಗೀತ ಅವ್ರು ಮಿಸ್ಟೇಕ್ ಮಾಡಿದ್ದಾರೆ ಸೆವೆಂತ್ ಟಾಸ್ಕಲ್ಲಿ. ಸೊ ಏಯ್ತ್ ಟಾಸ್ಕಲ್ಲಿ ಸ್ವಲ್ಪ ತಲೆ ಓಡಿಸಿ ಪ್ರತಾಪ್ ಅವರು ಸಂಗೀತ ಅವ್ರನ್ನ ಈಚೆ ಇಟ್ಟರು.
ಅಂದರೆ ಅದರಿಂದನೇ ತುಂಬ ಇವಾಗ ಬಿಟ್ಟಿರೋ ಪ್ರೋಮೋ ಕೂಡ ಅದರಿಂದನೇ ಬಿಟ್ಟಿರೋದು. ಸೊ ತುಂಬ ಅಂದರೆ ತುಂಬ ಬೇಜಾರು ಅನ್ನಿಸ್ತು. ಅಲ್ಲಿ ಸಂಗೀತ ಒಂದು ಸ್ಟೇಟ್ಮೆಂಟ್ ಕೂಡ ಕೊಡ್ತಾರೆ, ಅಂದರೆ ಇನ್ನು ಮುಂದೆ ನನ್ನ ಸಪೋರ್ಟ್ ಪ್ರತಾಪ್ಗೆ ಮುಗಿಯುತ್ತೆ ಅಂತ. ಗೈಸ್, ಇದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೋಬಾರ್ದು. ಯಾಕಂದರೆ ಇಲ್ಲಿ ನೋಡಿ, ಟಿಕೆಟ್ ಫಿನಾಲೆ ಪ್ರತಾಪ್, ಸಂಗೀತ, ಕಾರ್ತಿಕ್ ಹಾಗೆ ವಿನಯ್ ಇವ್ರು ನಾಲ್ಕು ಜನ, ಅಂದರೆ ಇವ್ರು ನಾಲ್ಕು ಜನನೂ ಕೂಡ ಡೆಫಿನೆಟ್ಲಿ ಇದ್ದೇ ಇರ್ತಾರೆ ಟಾಪ್ 5 ಅಲ್ಲಿ. ಸೊ ಅಂದರೆ ಟಿಕೆಟ್ ಫಿನಾಲೆ ಇಂಪಾರ್ಟೆಂಟ್ ಇದ್ದಿದ್ದೇ ನಮ್ರತಾ, ತನಿಷಾ, ವರ್ತೂರ್ ಅವರು ಹಾಗೆ ತುಕಾಲಿ ಅವ್ರಿಗೆ. ಸೊ ಇವ್ರು ನಾಲ್ಕು ಜನದಲ್ಲಿ ಚಾನ್ಸ್ ಇದ್ದಿದ್ದೆ ವರ್ತೂರ್ ಸಂತೋಷ್ ಅವರು. ಸೊ ಅವರು ಕೂಡ ಮಿಸ್ ಮಾಡ್ಕೊಂಡ್ರು ಅಂತ ಹೇಳ್ತೇನೆ ನಾನು. ಇವ್ರು ಸಂಗೀತ ಅವ್ರ ತಲೆ ಕೆಡ್ಸ್ಕೊಬಾರ್ದು. ಪ್ರತಾಪ್ ಅವ್ರ ಜೊತೆ ಇವಾಗ ಯಾವ ರೀತಿ ಆಗಿದ್ದಾರೋ ಸೊ ಅದೇ ರೀತಿಯಾಗಿ ಇರಬೇಕಲ್ಲಿ, ಸುಮ್ಮನೆ ಜಗಳ ಮಾಡ್ಕೋಬಾರ್ದು ಅಂತ ನನ್ನ ಒಪಿನಿಯನ್ ಅನ್ಸುತ್ತೆ. ಸೊ ಗೈಸ್, ಇದ್ರ ಬಗ್ಗೆ ಒಂದು ಸಪ್ರೇಟ್ ಒಂದು ವೀಡಿಯೋ ಮಾಡ್ತೀನಿ ಅಂತ. 7th ಮತ್ತು 8th ಟಾಸ್ಕಲ್ಲಿ ಯಾರು ವಿನ್ ಆದರು, ಸೊ ಯಾರಿಗೆ ಎಷ್ಟು ಪಾಯಿಂಟ್ಸ್ಗಳು ಬಂತು, ಸೊ ಅಲ್ಲಿ ಅಂದರೆ ಏನದು ಅಲ್ಲಿ ಬೇರೆ ಬೇರೆ ಮಾತುಗಳು ಬಂದಿರುತ್ತಲ್ಲ ಜಗಳ ಥರ ಇವಾಗ. ಸೊ ಕಾರ್ತಿಕ್ ಮತ್ತು ಸಂಗೀತ ಅವ್ರ ಮಧ್ಯದಲ್ಲಿ ಯಾವ ರೀತಿ ಆಯ್ತು ಆ ಥರ. ಸೊ ಅದ್ರ ಬಗ್ಗೆ ಒಂದು ಸಪ್ರೇಟ್ ಒಂದು ವೀಡಿಯೋ ಕೂಡ ಬರುತ್ತೆ. ಹಾಗೆ ಗೈಸ್, ಅಂದರೆ ನಿಮ್ಗೆ ಏನು ಅನಿಸುತ್ತೆ, ನಮ್ಮ ಸಂಗೀತ ಅವರು ಸೆಕೆಂಡ್ ಟೈಮ್ ಕ್ಯಾಪ್ಟನ್ ಆಗಿರೋದು, ಹಾಗೆ ನಮ್ಮ ಇವರು ಪ್ರತಾಪ್ ಅವ್ರಿಗೆ ಟಿಕೆಟ್ ಫಿನಾಲೆ ಸಿಕ್ಕಿದೆ ಅಂತ ನ್ಯೂಸ್ ಏನು ಇದೆ ಇವಾಗ, ಸೊ ಅದ್ರ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ? ಹಾಗೆ ಗೈಸ್, ಅಂದರೆ ಈ ವಾರದ ಉತ್ತಮ ನೀವು ನೋಡಿರ್ಬೋದು, ಫಸ್ಟ್ ಗೇಮಿಂದನೂ ಕೂಡ ಫಸ್ಟ್ ಗೇಮಲ್ಲಿ ಕೂಡ ಸೆಕೆಂಡ್ ಬಂದಿರ್ತಾರೆ, ಥರ್ಡ್ ಗೇಮಲ್ಲೂ ಕೂಡ ಸೆಕೆಂಡ್ ಬರ್ತಾರೆ. ವರ್ತೂರು ಸಂತೋಷ್ ಅವರು ಎರಡು ಮ್ಯಾಚ್ನು ಕೂಡ ಗೆಲ್ತಾರೆ ಅಲ್ಲಿ. ಸೊ ಗೈಸ್, ಸಖತ್ತಾಗಿ ಸಖತ್ತಾಗಿ ನಮ್ಮ ಪ್ರತಾಪ್ ಅವ್ರು ಆಡ್ಕೊಂಡು ಬಂದಿದ್ದಾರೆ. ಸೊ ಉತ್ತಮ ಸಿಕ್ಕಿದ್ದು ನನ್ನ ಪ್ರಕಾರ ಡಿಸರ್ವಿಂಗ್ ಅಂತ ನನಗೆ ಕೂಡ ಅನಿಸುತ್ತೆ. ಮತ್ತು ಕಳಪೆ ಕೂಡ ಡಿಸರ್ವಿಂಗ್ ಬಂದು ನಮ್ಮ ತುಕಾಲಿ ಸಂತೋಷ್ ಅವ್ರಿಗೆ. ಏನು ಆಡಿಲ್ಲಪ್ಪ ಅವರು. ಸೊ ಅದೇ ಮಾಡ್ತೇನಂತೆ, ಒಂದು ಸಪ್ರೇಟಾಗಿ ಉತ್ತಮ ಕಳಪೆ ಇದ್ರ ಬಗ್ಗೆ ಮಾಡ್ತೇನಂತೆ. ಸೊ ಗೈಸ್, ಇದ್ರ ಬಗ್ಗೆ ಮಾತಾಡೋಣ. ಸೊ ಗೈಸ್, ನಿಮ್ಗೆ ಏನು ಅನಿಸುತ್ತೆ ಈ ವಿಡಿಯೋ ಬಗ್ಗೆ ಅಂದ್ಬಿಟ್ಟು ನೀವು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನಿಮಗೆ ಖುಷಿಯಾಗಿದ್ದರೆ ಪ್ರತಾಪ್ ಮತ್ತು ಸಂಗೀತ ಅವರು ಕ್ಯಾಪ್ಟನ್ ಉತ್ತಮ ಹಾಗೆ ಟಿಕೆಟ್ ಫೈನಲ್ ಸಿಕ್ಕಿರೋದನ್ನ ಡೆಫಿನೆಟ್ಲಿ ಲೈಕ್ ಮಾಡಿ. ಸೊ ಗೈಸ್, ನೆಕ್ಸ್ಟ್ ಸಿಗೋಣ. ಲವ್ you.